ಏರಿಯಾದಾಗ ಒಂದೊಂದು ಪದ್ಧತಿ ಅದಾವ.
ಯಾವ ಏರಿಯಾದಾಗ ಅನ್ನ ಬಿಡುದೇ ಇಲ್ಲ, ಬರಲ್ಲ. ಅದು ಏರಿಯಾದಾಗ ಯಾಕಾಗತ್ತ? ಅವೇನು Karnataka ರಾಜ್ಯ ಬಿಟ್ಟೈತನ? ಯಾವ ಅಂದವ ಕರ್ಸವ್ರಿ ಯಾರದು? ನಾ ಇವತ್ತ ನಿಮಗೆ ಎಚ್ಚರಿಕೆ ಕೊಡ್ತೀನಿ, ನಾ ನೋಡೋಣ. ರೈತ ಸಂಘಕ್ಕೆ, ರೈತ ಭಾರತ ಪಕ್ಷಕ್ಕೆ.
ರೈತ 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 ಅನ್ನ ಕೊಡುವ ದಾತ.
ಹಾ.
ಮಾತಾಡ್ತೀವಿ ಮಾಲಕರ ಜೋಡಿನ, ಅವ್ರ ಕೈಯ ನಾವು ಮನವಿ ಈ ರೈತರ ಕಿಮ್ಮತ್ತಿಲ್ಲ, ಎಷ್ಟು ಮಂದಿ ಬಂದಾರ?
ಹಾ. ಕರ್ಸ್ರಿ. ಎಷ್ಟು ಮಂದಿ ಬಂದಿಲ್ಲ, ಮತ್ತೆ ಎಮ್ ಡಿ ಬರೋಂಗಿಲ್ಲ ಹೆಂಗ?
ಹ್ಞೂನ್ರಿ.
ನೋಡು, ಅಲ್ಲಲ್ಲ, ಈಗ ಅವರು ಬರ್, ನಾವು ನಿಮ್ ಕೈ ಮುಗಿತೀವಿ ಆತ.
ಇವತ್ತು ರಾಜ್ಯಾದ್ಯಂತ ಕಬ್ಬಿನ ಬೆಲೆಗೆ ನಿಗದಿ ಮಾಡುವಂತೆ, ಅಂದರೆ ನಿಗದಿಯ ಒಂದು ಬೆಲೆಯನ್ನು ಘೋಷಣೆ ಮಾಡುವಂತೆ ಇವತ್ತು Karnataka ರಾಜ್ಯದಲ್ಲಿ ಅನೇಕ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ.
belagavi ಜಿಲ್ಲಾದೊಳಗ ಏನು ಒಂದು ನಿಗದಿ ರೇಟ್ ಐತಿ, ನಮ್ಮ ರೈತರು ಕೇಳೋದು ಎಲ್ಲರಿಗೂ ಒಂದೇ ಸರಿಸಮವಾದ ರೇಟ್ ಬೇಕಂತ ನಮ್ಮ ಬೇಡಿಕೆ ಐತ್ರಿ. ಆ ಕಾರಣದಿಂದ ಮನವಿ ಕೊಟ್ಟು ಆ ರೇಟ್ ನಿಗದಿ ಪಡಿಸೇ ನೀವು ಚಾಲೂ ಮಾಡಿ ನಮ್ಮ ರೈತರ ಕಬ್ಬು ತಗೋಬೇಕಂತೇಳಿ ಎಲ್ಲ ರೈತರು ಮನವಿ ಐತ್ರಿ.
ಆಯ್ತ್ರಿ.
ಹಾ ಸರ್, ಈಗ ಸಾಹೇಬ್ರು ಹೇಳಿದ್ರಿ ಎಕ್ಸಾಂಪಲ್, ಇನ್ನೂ ಈಗ ಒಂದೊಂದು ಜಿಲ್ಲಾದಾಗ ಒಂದೊಂದು ಒಂದೊಂದು ರೇಟ್, ನಾವು ಪಡಿಸಿದ್ದ ರೇಟ್ ಅನ್ನೋ ಮಾತು ಈಗ ಸಾಹೇಬ್ರು ಅಂದ್ರಿ. ಅದನ್ನ ತಾವು ಹೆಂಗ ಹೇಳ್ತಿರೋ, ನಮ್ಮ ರೈತರು ಹೆಂಗ?
ತಡಿ, ಸುಮ್ ಕುಂದ್ರ.
ಸಿದ್ದಲ್ರಿ ಅದು ಎಫ್ ಆರ್ ಪಿ ಅಂತೇಳಿ ಕೇಂದ್ರ ಸರ್ಕಾರದವರು ಇದನ್ನ ಮಾಡಿರ್ತಾರೆ. ಆಮೇಲೆ ನೀವೇನ್ ಹೇಳಕತ್ತೀರಲ್ಲ belagavi ಜಿಲ್ಲಾದಾಗ ನಿಗದಿ ಆಗೈತೆ ಅಂತೇಳಿ, ಇನ್ನ ನಿಗದಿ ಆಗಿಲ್ಲ, ಹೇಳ್ತಿಲ್ರಿ.
ಅದೇ ರೀ.
ಅಲ್ಲೇ ನಿಗದಿ ಆಗ್ಲ್ರಿ. ಅದಾದ್ಮ್ಯಾಗ ಮುದೋಳದವ್ರು ಬರ್ತಾರ್ರಿ, ಮುದೋಳ ಆದ್ಮ್ಯಾಗ ನಮ್ದು. ಈಗ ನಿಮ್ಮನ್ನ ವಿಶ್ವಾಸಕ್ಕೆ ತೊಗೊಂಡ ನಾವು ಮಾಡ್ತೀವಿ, ತಿಳಿತಿಲ್ರಿ. ಒಂದು ಏನಾಗಿರ್ತೈತೆ ಹೇಳ್ತೇನೆ ನೋಡ್ರಿ, ಒಂದೊಂದು ಪ್ರಾಂತ್ನ್ಯಾಗ ಒಂದೊಂದು ರಿಕವರಿ ಇರ್ತೈತೆ ಅದ. ಈಗ ಕೊಲ್ಲಾಪುರ ಭಾಗದಾಗ ಅದ ಈ ಮೂರು ಸಾವಿರದ ಮುನ್ನೂರು ಇರ್ಬೋದು, ನಾಲ್ಕುನೂರು ಇರ್ಬೋದು, ಕೊಡ್ಬೋದು ರೀ. ಅದ ಸೊಲ್ಲಾಪುರ ಭಾಗದಾಗ ನಮ್ಕಿಂತ ಒಂದು ನೂರು ರೂಪಾಯಿ ಕಮ್ಮಿ ಐತ್ರಿ Maharashtra ದಾಗ. ನಾ ಹೇಳುದು ಇದೇನು ಬೇರೆ ಕಡೆ ಅಲ್ರಿ, Maharashtra ದಾಗ ಎಲ್ಲರೂ.
ಸಾಹೇಬ್ರ
ಒಂದು ನಿಮಿಷ ನಾ ಮಾತಾಡ್ತೀನಿ. ಈಗ ಕೊಲ್ಲಾಪುರದ ಮೂರು ಸಾವಿರದ ನಾಲ್ಕುನೂರು ಇದ್ದಂಥ ಇದ್ರಾಗ ಇಲ್ಲಿ ಮತ್ತೆ ಸೊಲ್ಲಾಪುರದಾಗ ಯಾಕೆ ಮೂರು ಸಾವಿರ ಇದು ಎರಡು ಸಾವಿರದ ಏಳ್ನೂರು ಕೊಡ್ತಾರೆ ರೀ? ಯಾಕೆ ಹೇಳ್ರಿ? ರಿಕವರಿ ಕಮ್ಮಿ ಇರ್ತೈತೆ ರೀ. ಈ ರಿಕ ಅದ ಪ್ರಕಾರ ಕೊಟ್ರಂತಂದ್ರೆ ವರ್ಕೌಟ್ ಆಗಂಗಿಲ್ಲ. ಯಾಕಂದ್ರೆ ನಮ್ದು ಏನು ಇರೋದು ಈ ನಮ್ದು ಔಟ್ಪುಟ್ ಮ್ಯಾಗ ಇರ್ತೈತೆ, ಸಕ್ರೆ ಎಷ್ಟು ಬೀಳ್ತೈತಿ, ಇದು ಎಷ್ಟು ಬೀಳ್ತೈತಿ. ಈಗ ಅವು ಕೃಷ್ಣಾ ಬೆಲ್ಟ್ ಏನು ಇರ್ತೈತಲ್ಲ ರೀ, ಅದು ಕೊಲ್ಲಾಪುರ ಭಾಗದಾಗ ಅಲ್ಲಿ ಹವಾಮಾನ ವಾತಾವರಣ ಮ್ಯಾಗ ಅದು ಇದಾಗಿರ್ತೈತೆ ರೀ. ಈಗ ಅದ ನೀವು ಇತ್ತಾಗ ಬರ್ರಿ, ಎಲ್ಲೇ ಮುಧೋಳ್ ಸೈಡ, ಅಲ್ಲಿ ಮತ್ತೆ ರಿಕವರಿ ಡೌನ್ ಆಗುತ್ತೆ. ಆಮೇಲೆ ಇತ್ತಾಗ ಘಟಪ್ರಭಾ ಬೆಲ್ಟ್ ಬಂದ್ವಿ ಅಂದ್ರೆ ಮತ್ತೆ ತೀರ ಕಡಿಮೆ ಆಗತ್ತೆ ರೀ. ಇದೇ ಬಿಜಾಪುರ ಭಾಗದಾಗ ಎರಡು ಸಾವಿರದ ನಾಲ್ಕುನೂರ ಐವತ್ತು ಹಿಡ್ಕೊಂಡು ಎರಡು ಸಾವಿರದ ಆರುನೂರು ರೂಪಾಯಿ ಕೊಡ್ತಾರೆ.
ಸುಮ್ಮನೆ ಗಪ್ಪಿರಿ ಗಪ್ಪಿರಿ, ಮಾತಾಡ್ದಾಗ ಒಬ್ಬನು ಮೆಸಬೇಡ್ರಿ.
ಇಲ್ಲೇ ನಮ್ಮೂರು ಹೋಗ್ಯಾವ ಸದಾಶಿವ ಸದಾಶಿವ ಹೋಗ್ಯಾವ ಮೂವತ್ತೆರಡು ನೂರ ಹದಿನಾಲ್ಕು ರೂಪಾಯಿ ಐತಿ.
ತಡಿ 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 ತಡಿ, ಸುಮ್ನೆ.
ಯಾಕೆ ಹೆಚ್ಚೈತಿ ಹಂಗಾರ?
ಇಲ್ಲ ಇಲ್ಲ, ನೀವು ಆ ಒಂದ್ ನಿಮಿಷ ತಡ್ರಿ, ನಾ ಹೇಳ್ತೇನೆ. ಇದ ನಾವು ಫ್ಯಾಕ್ಟ್ರಿ ಬರೋಣ.
ನಮ್ಮೂರ್ ಕಬ್ಬ ಹೋಗ್ಯಾವ ಅಲ್ಲಿಗೆ.
ಒಪ್ತೀನಿ ಒಪ್ತೀನಿ.
ಹ್ಮ್
ನಿಮ್ಮೂರ ಕಬ್ಬ ಮೂರು ವರ್ಷದಿಂದ ಇಡೀ ಜಿಲ್ಲಾದಾಗ ಕಡಿಮೆ ಕೊಟ್ರಿ ನೀವು, ಹೌದಲ್ಲ? ಅದನ್ನ ಒಪ್ತಿರ ಇಲ್ಲ?
ಯಾವ್ದು ನೀವು ಬೇರೆ ಕಡೆ ತಂದು ನುಡ್ಸಿರಿ ಸರ, ಇಲ್ಲಿ ನಮ್ಮೂರಿಂದ ತಂದಿಲ್ರಿ ಅದು.
ಇಲ್ಲ ಇಲ್ಲ, ಒಂದ್ ಒಂದ್ ನಿಮಿಷ ನಮ್ದು ಬಿಡ್ರಿ ನೀವು.
ಅಲ್ರಿ ಸದಾಶಿವ ಮೂರ್ ವರ್ಷದಿಂದ ಏನ್ ರೇಟ್ ಇತ್ರಿ?
ಸದಾಶಿವದ ಹೇಳಕತ್ತೀನಿ ನಾನು. ಮೂರು ವರ್ಷದ ಹಿಂದೆ
ಇಪ್ಪತ್ತ್ ಮೂರ್ ಐವತ್ತು ಕೊಡ್ತಿದ್ರ.
ಅವ ಟ್ಯಾಂಕ್ ಕಳಿಸ್ಲಿಕ್ಕೆ ನಾವೇ ಮಾಡಿದ್ವಿ.
ಏನೈತ್ರಿ ರೇಟ್? ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಕೇಳ್ರಿ, ಇಲ್ಲ ಹೇಳ್ತೇನೆ.
ನಮ್ ಫ್ಯಾಕ್ಟ್ರಿ ಚಾಲೂ ಆಗಿದ್ ಮೊದಲು ಹೇಳಾಕತ್ತಾರ ಸರ್ ಅವ್ರು.
ನಾ ಏನ್ ಹೇಳಕತ್ತೀನಿ, ಮೂರ್ ವರ್ಷದಿಂದ ಸದಾಶಿವ ಫ್ಯಾಕ್ಟ್ರಿ ನೀವು ಎಲ್ಲರೂ ಕಬ್ಬು ಬೆಳೆದಿದ್ದದಿರ, ಹೌದಲ್ರಿ?
ಅವಾಗ ಹಂಗಿತ್ ಬಿಡ್ರಿ, ಅದು ಈಗೇನು ವಾಸ್ತವ ಸ್ಥಿತಿನ ಬೇರೆ ಐತಿ.
ಈಗ
ತಡಿ ತಡಿ, ಎಲ್ಲ ಮಾತಾಡೋಣ. ಅವ್ರು ಮಾತಾಡಿ ನಾ ಮಾತಾಡ್ಬೇಕು. ಯಾರು ಮಾತಾಡ್ಬಾರ್ದು, ಯಾರು ಮಾತಾಡ್ಬೇಡ್ರಿ. ಅವ್ರು ಮಾತಾಡಿದ್ ಮಾತಾಡೋ ನಾವು.
ಕೇಳ್ರಿ, ಇಲ್ಲ ಹೇಳ್ತೇನೆ, ಇಲ್ಲಿ ಕೇಳ್ರಿ.
ಯಾರೇ ಕಲ್ದಕ್ಕ ಒಬ್ರು ಮಾತಾಡ್ರಿ.
ಇಲ್ಲ ಅಲ್ಲ ಅಲ್ಲ, ಮೊದ್ಲೇಕ ಸ್ವಲ್ಪ ತಿಳ್ಕೊರಿ ಹೇಳ್ತೀನಿ. ಈಗ ನಾವ ಈಗ ನಾವು ಬಂದ್ ಮೂರನೇ ವರ್ಷ ಆತ್ರೆ, ಹೌದಲ್ರಿ?
ಹ್ಞೂ ಹ್ಞೂ
ಮೂರು ವರ್ಷದಿಂದ ಅವ ಕಬ್ಬಿನ ರೇಟ್ ಏನ್ ಕೊಟ್ಟಾನ, ಆಮೇಲೆ ಮುದೋಳ್ ಭಾಗದಾಗ ಏನ್ ಕೊಟ್ಟಾರ, ಬೀಳಗಿ ಭಾಗದಾಗ ಏನ್ ಕೊಟ್ಟಾರ, ಅದನ್ನ ನೋಡ್ಕೊಡ್ರಿ, ತಾವು ನೋಡ್ಕೊಡ್ರಿ.
ಹ್ಞೂ ಹ್ಞೂ
ಯಾಕಂದ್ರೆ ನೀವು ಕಬ್ಬು ಕಳ್ಸಿದವ್ರ ಅದಿರಿ, ಎಲ್ಲರ್ಕಿಂತ ಕಮ್ಮಿ ಕೊಟ್ಟಾನವ. ಈಗ ನೀವು ಅರ್ಥ ಮಾಡ್ಕೊಳ್ಳೋದು ಏನೈತೆ ಅಂತಂದ್ರೆ, ಇಷ್ಟು ವರ್ಷ ಕಮ್ಮಿ ಕೊಟ್ಟಾವ, ಈಗ ಒಮ್ಮಿಲ್ದೊಮ್ಮೆ ಜಾಸ್ತಿ ಹೆಂಗ್ ಕೊಡ್ತಾನೆ ಹೇಳ್ರಿ ನೋಡೋಣ. ಅಲ್ಲ, ನೀವು ಯಾರ ವಿಚಾರ ಮಾಡಿ
ತಡೀರಿ, ನಾ ನೀವು ಮಾತಾಡ್ತಕ್ಕ ನಾವು ಏನು ಮಾತಾಡಲ್ಲ. ಏ ಎಲ್ಲಾರು ಗಪ್ಪಿರಿ, ಆಮ್ಯಾಗ ಉತ್ತರ ಕೊಡ್ಬೇಕು, ಮಾತಾಡ್ಬೇಕು.
ಅಲ್ಲ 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 ಅಲ್ಲ, ಯಾಕಂದ್ರೆ ನೋಡ್ರಿ ಇಲ್ಲ ಹೇಳ್ತೇನೆ, ನಾವು ಇಷ್ಟು ವರ್ಷ ಆತ ಹೇಳ್ತೇನೆ. ಅಲ್ಲ, ಒಂದ್ ಅಲ್ಲ ಒಂದ್ ಕಪ್ ಚುಕ್ಕಿಲ್ಲ ನಮ್ದು. ನೀವ ಯಾರು, ನೀವು ಒಳಗ್ ಬಂದಿರ್ತೀರಿಲ್ಲ ಯಾವ ಫ್ಯಾಕ್ಟ್ರಿ ನಡೆದಾಗ ಯಾರಿಗಾರ ತರ್ವಿ ನಾವು
ಮತ್ತೆ ಇಲ್ಲಿ ತರಿಬಿರ ಸರ್.
ಇಲ್ಲಿ ನೋಡಪ್ಪ. ಈಗ ನಮ್ದ
ಅಲ್ರಿ, ಈಗ ಬಂದೀವಿ ಇಷ್ಟು ಮಂದಿ, ಇಲ್ಲಿ ಬಂದು ಕುಂದರ್ಸಿರಿ, ಒಳಗೆ ಬಿಡ್ಬ್ಯಾಡ್ರಿ ಅಂತೇಳಿ ನಿಮ್ಮ ವಾಚ್ಮನ್ಗೆ ಹೇಳ್ತೀರಿ.
ಕೇ ಕೇಳ ನೋಡಪ್ಪ, ಆಫೀಸ್ ಇರೋದು ಸಣ್ಣದೈತಿ.
ಹಾಂ,
ಎಷ್ಟ್ ಸಲ ನೀವು ಒಳಗ್ ಬಂದಿರಿ? ಯಾವಾಗಾರ ಏನ್ರ ಚಾ ಕುಡ್ದು ಹೋಗಂತ ಹೇಳ್ತಿಲ್ಲ ನಿಮ್ಗೆ ಎಲ್ಲರೂ ಬಂದವ್ರಿಗೆ ಕುಂದಿರ್ಸಿವಿಲ್ಲ ಮುತ್ತಪ್ಪ, ಇಲ್ಲಿ ನೋಡಿಲ್ಲ ಮುತ್ತಪ್ಪ, ನಿನಗೆ ಯಾವಾಗಾರ ನಾವು ಯಾವಾಗಾರ ಬೇಡ ಅಂತಂದೇನು?
ಅದು ಚಾ ಕುಡುದು ಬರುದು. ಹ್ಞೂ ರೀ ಹ್ಞೂ ರೀ.
ನೀನ ಹತ್ತು ಸಲ ಬಂದಿ, ನಾವು ಯಾವಾಗ ಒಂದ್ ದಿನಾನು ಬೇಡ ಅಂತಂದಿಲ್ಲ.
ಈ ಅಂದಿಲ್ಲ ಬಿಡು, ಬ್ಯಾಡ ಅಂತಂದಿಲ್ಲ, ಬ್ಯಾಡ ಅಂದಿಲ್ಲ, ನಾವಿಲ್ಲಿ ಬ್ಯಾಡ ಅಂದಾರ ಇಲ್ಲಿ.
ನಾವು ಇವತ್ತು ನಮ್ದು ಆಫೀಸ ಸಣ್ಣದೈತಿ, ಬರ್ರಪ್ಪ ಒಂದ್ ಐದಾರು ಮಂದಿ ಬರ್ರಿ, ಮಾತಾಡ್ರಿ, ಏನೈತಿ ಎಲ್ಲರೂ ಚಾ ಕುಡೀರಿ ಹೋಗ್ರಿ ಅಂತ ನಾವು ಹೇಳಾಕತ್ತೀವಿ. ಏನೈತಿ ನಿಮ್ಮ ಸಮಸ್ಯೆ ಹೇಳ್ರಿ, ನಮ್ಮದು ಏನೈತಿ ಸಮಸ್ಯೆ ನೋಡ್ರಿ ಹೇಳ್ತೇನೆ. ಈಗ ಇಥನಾಲ್ ಮಾಡಂತಂದ್ರಿ ಕೇಂದ್ರ ಸರ್ಕಾರದವ್ರು, ಎದಕ್ಕಪ್ಪ ಇದು ರೈತರಿಗೆ ನಾವು ಅಡ್ವಾನ್ಸ್ ಅಂದ್ರೆ ಪೇಮೆಂಟ್ ಜಲ್ದಿ ಹಾಕಕ್ ಮಾಡ್ತೀವಿ, ಇದನ್ನ ಮಾಡ್ತೀವಿ, ಮಾಡಕ್ ಅನುಕೂಲ ಆಗತ್ತೆ ಇದಾಗತ್ತಂತೆ ಮಾಡಕ್ ಹಚ್ಚಿದ್ರ ಮಾಡಿದ್ವಿ.
ಹ್ಞೂ ಹ್ಞೂ
ಈಗ ಒಂದು ಲಕ್ಷ ಲೀಟರ್ ಹಾಕಿದ್ರಂತಂದ್ರೆ ನಲ್ವತ್ತು ಸಾವಿರ ಲೀಟರ್ ಕೊಟ್ರ ನಮಗೆ ಕೇಂದ್ರ ಸರ್ಕಾರದವ್ರು, ನಲ್ವತ್ತು ಸಾವಿರ. ಈಗ ಅದ್ರದ್ದು ಹೊರೆ ಈ ಸಕ್ರೆ ಮ್ಯಾಗ ಬೀಳ್ತತಿಲ್ರಿ, ತಿಳಿತಿಲ್ಲ. ಆಮೇಲೆ ಸಕ್ರೆ ಇವತ್ತು ಮೂವತ್ತ್ಮೂರು ತನಕ ಹೋಗತ್ರಿ,
ಹ್ಞೂ
ಇವತ್ತು ಜಾಸ್ತಿ ಇರ್ತೈತಿ. ಇವತ್ತು ಎಲ್ಲ ಫ್ಯಾಕ್ಟ್ರಿ ಚಾಲು ಆಗಾನ ಹೊಳ್ಳೆ ಮೂವತ್ತ್ಮೂರು ರೂಪಾಯಿ ಮೂವತ್ತೆರಡು ರೂಪಾಯಿ. ಈಗ ಆ ಲೆಕ್ಕ ನೋಡಿದ್ರ ಅಂತಂದ್ರೆ ಇವು ಯಾರಿಗೂ ಪೇಮೆಂಟ್ ಕೊಡೋಕ್ಕಾಗಂಗಿಲ್ಲ ರೀ. ಈ ಪರಿಸ್ಥಿತಿ ನಾವು ಅದೀವ್ರಿ. ಈಗ ನಾವಾದರೂ ಏನು ನಾವು ಇಲ್ಲೇ ನಾವು ಇದ್ರ ಆಫೀಸ್ನಾಗ ಕೂತಿಲ್ರಿ, ಡೆಲ್ಲಿ ಆಗಲಿ ಬೆಂಗಳೂರು ಆಗಲಿ ಎಲ್ಲ ಅಡ್ಡಾಡಕತ್ತೀವಿ. ಆಮೇಲೆ Maharashtra ದಾಗ ನಿಮ್ಗೆ ಗೊತ್ತಿಲ್ರಿ, ಈಗೇನು ನಾವು ಪವರ್ ಪ್ರೊಡ್ಯೂಸ್ ಮಾಡ್ತೀವಲ್ರಿ, ಆರು ರೂಪಾಯಿ ಚಿಲ್ಲರ್ದಂಗೆ Maharashtra ಸರ್ಕಾರದವ್ರು ತಗೋತಾರೆ, ಹೊಸ ಫ್ಯಾಕ್ಟ್ರಿಗೂ ತಗೋತಾರೆ. ಇಲ್ಲಿ ಎರಡು ರೂಪಾಯ್ದಂಗೆ ಕೊಡ್ತೀವಿ ನಾವು, ಎರಡು ರೂಪಾಯ್ದಂಗೆ.
ಈಗ ಏನಾಗೈತೆ ಹೇಳ, ನಿಮ್ಮದು ಏನೈತಿ, ನೀವು ನಮ್ಮ ಜೋಡಿ ಕೈ ಜೋಡಿಸ್ರಿ. ಯಾಕಂದ್ರೆ ನಾವು ಬದುಕಿದ್ವಿ ಅಂದ್ರೆ ನಿಮಗೂ ಎಲ್ಲ ಅನುಕೂಲ ಆಗುತ್ತೆ. ಇವತ್ತಿಲ್ಲ ನಾಳೆ ನಾವು ಇದೇ ಪರಿಸ್ಥಿತಿ ಹೋತಂದ್ರೆ ಯಾವ ಫ್ಯಾಕ್ಟ್ರಿನೂ ಚಾಲೂ ಮಾಡೋಕೆ ಆಗ್ಲಾರ್ದ ಪರಿಸ್ಥಿತಿ ಬಂದು ಹತ್ತೀವಿ ನಾವು.
ಈಗ ನಿಮ್ ಕಡೆ ಕೈ ಜೋಡಿಸ್ಕೊಂಡ್
ತಡ್ರಿ ಅಣ್ಣಾರ, ಸುಮ್ಮನೆ ಇರ್ರಿ ಅಣ್ಣಾರ, ಈಗ ಗಪ್ ಇರ್ರಿ.
ಅಲ್ಲಲ್ರಿ, ನಾ ಏನು ಹೇಳಕತ್ತೀನಿ, ಆಮೇಲೆ ಒಂದು ನಿಮಿಷ,
ಸಹಕಾರ ಮಾಡ್ರಿ, ಇಲ್ಲ ಅನ್ನಂಗಿಲ್ಲ, ಸಹಕಾರ
ಹಾ,
ಎರಡು ಸಾವಿರದ ಹತ್ತೊಂಬ ಎರಡು ಸಾವಿರ
ಮಾಡ್ರಿ.
ನೀವು ಏಟ್ ಕೊಟ್ಟಿದ್ದಕ್ಕ ಸುಮ್ಮ ಆಗಿದ್ವಿ ನಾವು.
ಹತ್ತೊಂಬತ್ತರೊಳಗೆ ಇಲ್ಲ ಇಲ್ಲ ಆತು ಒಪ್ತೀನಿ ನೋಡ್ರಿ.
ಹ್ಮ್
ಎರಡು ಸಾವಿರದ ಹತ್ತೊಂಬತ್ತನ್ಯಾಗ ಒಂದು ಕಾನೂನು ತೊಗೊಂಬಂದ್ರ ಕೇಂದ್ರ ಸರ್ಕಾರದವ್ರು. ಏನಪ್ಪ ಅಂತಂದ್ರೆ F R P F R P ಅಂದ್ರೆ ಕಬ್ಬಿನ ಧಾರಣೆ ತಿಳಿತಿಲ್ಲ ರಿಕವರಿ ಮ್ಯಾಗ.
ಹೌದು, ಹ್ಞೂ ಹ್ಞೂ ಗುರು
ಎಮ್ ಎಸ್ ಪಿನೂ ಅದ್ರ ಜೊತೆನೇ ಮಾಡ್ಬೇಕಂತಂದ್ರೆ, ಎಮ್ ಎಸ್ ಪಿ ಅಂದ್ರೆ ಸಕ್ರಿಗೆ ಮಿನಿಮಮ್ ಇಟ್ಟು ನೀವು ಸಕ್ರೆ ತೊಗೊಳ್ಬೇಕು, ತೊಗೊಳೋರು ಮಾಡಿದ್ರಿ ತಿಳಿತಿಲ್ಲ.
ಹ್ಞೂ ಹ್ಞೂ
ಈಗ ಏನಾಗೈತೆ ಅಂದ್ರೆ ಪರಿಸ್ಥಿತಿ ಎರಡು ಸಾವಿರದ ಹತ್ತೊಂಬತ್ತು ಕಾನೂನು ತಂದ್ರು ಇಪ್ಪತ್ತೈದರ ತನಕ ಆರು ವರ್ಷ ಆತು, ಅದನ್ನ ಏರ್ಸಕ್ ತಯಾರಿಲ್ಲ.
ಹ್ಞೂ
ಏನಂತೇಳಿ ನಾವು ಎಟ್ಟಂತ ಇದು ಮಾಡ್ಬೇಕು? ಏನಾಗತ್ತೆ, ಹೋಗಿ ನಾವು ದಲಾಲಿ ಕಡೆನೇ ಸಿಗ್ಬೇಕು. ನಾವು ಈ ಸಕ್ರೆ ಮಾರಕ್ಕೆ ಹತ್ಕೊಳ್ಳೆ ಎಲ್ಲ ಫ್ಯಾಕ್ಟ್ರಿಯವ್ರು ಇರ್ತಾರೆ, ಹೋಗಿ ಅದನ್ನು ಇವತ್ತು ಮೂವತ್ತೈದು ಐತಿ, ನಾ ಮೂವತ್ತ್ನಾಲ್ಕು ಆಗುತ್ತೆ, ಮೂವತ್ತ್ಮೂರು ಆಗುತ್ತೆ, ಮೂವತ್ತೆರಡು ರೂಪಾಯಿ ಆಗುತ್ತೆ. ಈಗ ಆ ಫ್ಯಾಕ್ಟ್ರಿ ಒಮ್ಮೆ ನಾವು ಇವತ್ತು ಆಶ್ವಾಸನೆ ಕೊಟ್ವಿ ಅಂದ್ರೆ ನಾ ಅದನ್ನು ರೊಕ್ಕ ಕೊಡಬೇಕು ಹೌದಲ್ಲ, ಯಾವುದೇ ಕಾರಣಕ್ಕೂ. ಈ ಸಕ್ರೆ ನಾ ಏನು ನನ್ನ ಆಸ್ತಿ ಮಾರಿದ್ರು ನಮ್ಮ ನೂರು ಕೋಟಿ ಹೊಂಡಂಗಿಲ್ಲ ನಮ್ಮ. ಈಗ ಏನಾತಂದ್ರು ಈಗ ನೋಡ್ರಿ, ನಾ ಹೇಳ್ತೀನಿ ತಿಳ್ಕೊರಿ ಹೇಳ್ತೀನಿ. ಈಗ ರಿಕವರಿ ಕೊಲ್ಲಾಪುರ ಭಾಗದಾಗ ನಮಗಿಂತ ಎರಡು ಪಟ್ ಎರಡು ಪರ್ಸೆಂಟ್ ಜಾಸ್ತಿ ಐತ್ರಿ. ಈಗ ನಮ್ಮದು ಏನು ಹತ್ತು ರೀ ಹನ್ನೊಂದು ಬಂತಂದ್ರು ರೀ ಅವ್ರದ್ದು ಹದಿಮೂರು ಬರ್ತೈತೆ. ಹದಿಮೂರು ಅಂತಂದ್ರೆ ಇಪ್ಪತ್ತು ಕೆ ಜಿ ಸಕ್ರೆ ಜಾಸ್ತಿ ಆಗತ್ತೆ ರೀ. ಇಪ್ಪತ್ತೈದು ಕೆ ಜಿ ಅಂತಂದ್ರೆ ಮೂವತ್ತೈದು ರೂಪಾಯಿ ಹಿಡಿದ್ರು ಏಳ್ನೂರು ರೂಪಾಯಿ ಜಾಸ್ತಿ ಆಗತ್ತೆ ರೀ. ಈ ನಮ್ಮ ನಾವೇನು ಬೇಸ್ ಕೊಟ್ಟೀವಿ ಅದ್ರ ಮ್ಯಾಗ ಏಳ್ನೂರು ರೂಪಾಯಿ ಅವ್ರು ಕೊಡ್ತಾರೇನ್ರಿ ಅವರು Maharashtra ದಾಗ? ನಾ ಹೇಳುದೆ ಅಲ್ಲ, ನೀವು ಎಲ್ಲ ತಿಳ್ಕೊಂಡವ್ರು ಅದಿರಿ ಎಲ್ಲ.
ನೀವು ಮಾತಾಡೋದಕ್ಕೆ ನಾವು ಏನು ಮಾತಾಡಲ್ರಿ, ಆಮ್ಯಾಗ ನಾವು ಉತ್ತರ ಕೊಡ್ತೀವಿ ರೀ, ಅಲ್ಲಿ ಮಟ್ಟ ನಾವು ಏನು ಕೊಡುದಿಲ್ಲ.
ಇದು ಇದು ಈ ಥರ ಪರಿಸ್ಥಿತಿ ಐತ್ರಿ.
ಹ್ಞೂ
ಹಿಂಗೇನೈತಿ, ನಾವು ಬಡ್ದಾಡಕತ್ತೀವಿ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರದವ್ರ ಜೋಡಿ.
ಹ್ಞೂ
ಇದು ನಮಗೂ ಏನಾಗೈತ್ರಿ, ಚಾಲೂ ಮಾಡೋದ ವಜ್ಜೆ ಆಗೈತ್ರಿ. ಇಲ್ಲಾಂದ್ರೆ ಇವೆಲ್ಲ ಇ ಡಿ ಚಾಲೂ ಆಗೈತಿ, ಅಲ್ಲಿ ಬಿಜಾಪುರದಾಗ ಬಾಲಾಜಿ ಚಾಲೂ ಆಗೈತಿ.
ಬಂದ್ ಅದು ನೋಡ್ರಿ ಅವು ಇವತ್ತು ಬಂದ್ ಬಂದ್ ಮಾಡ್ಸ್ಯಾರ ನೋಡ್ರಿ ಎಲ್ಲ.
ಇಲ್ಲ ಇಲ್ಲ ಏನ್ರಿ ಇರ್ಲಿಲ್ರಿ, ಅಲ್ಲ ಅಲ್ಲ ಆತ ಅದಾಗ್ಲಿ. ನಾ ಏನು ಹೇಳಕತ್ತಿದ್ದೆ, ಇವು ಎರಡೂ ಚಾಲೂ ಆಗ್ಯಾವ ಅಂದ್ರೂ ನಾವು ಬಂದಿಟ್ಟಿವಿ. ನಮ್ಮ ಗ್ಯಾಂಗ್ಸ್ ಎಲ್ಲ ಬಂದವು ನೋಡಿಲ್ರಿ. ಹೇಳ್ತೇನೆ ಏನಪ್ಪ ಗ್ಯಾಂಗಿಗೆ ನಾವು ಒಂದು ಐವತ್ತೈದು ಕೊಟ್ಟಿವ್ರಿ, ತಿಳಿತಿಲ್ಲ, ಐವತ್ತೈದು ಕೋಟಿ ಕೊಟ್ಟಿವಿ, ತಿಳಿತಿಲ್ಲ. ಚಾಲೂ ಮಾಡಿದ್ವಿ ಅಂತಂದ್ರೆ ಈಗ ಏನು ಧಾರಣೆ ಕೇಳಾಕತ್ತ, ಚಾಲೂ ಮಾಡಿದ್ವಿ ಅಂದ್ರೆ ನೂರ ಐವತ್ತು ಕೋಟಿ ರೂಪಾಯಿ ನುಕ್ಸಾನ್ ಆಗ್ತೀವಿ ನಾವು. ಈ ಪರಿಸ್ಥಿತಿ ನಾವು ಅದೀವಿ. ಈಗ ಚಾಲೂ ಮಾಡಿದ್ರೆ ದೊಡ್ಡ ನುಕ್ಸಾನ, ಚಾಲೂ ಮಾಡಲಿಲ್ಲ ಅಂದ್ರೆ ಈ ಪರಿಸ್ಥಿತಿಯಾಗ ಅದೀವಿ. ಅದಕ್ಕೆ ತಾವು ನಮ್ಮ ಜೋಡಿ ಸಹಕಾರ ಕೊಡ್ರಿ, ನಾವು ಸರ್ಕಾರ ಜೋಡಿ ವಿನಂತಿ ಮಾಡಾಕತ್ತೀವಿ. ಒಂದು ಸಲ ಅಲ್ರಿ, ಈಗ ಮೂರ್ನಾಲ್ಕು ಸಲ ಆತು ನಾವು ಹೋಗಿ ಬರಾಕತ್ ಡೆಲ್ಲಿಗೆ. ಡೆಲ್ಲಿಗೆ ಹೋಗಿ ಬರ್ತೀವಿ, ಬೆಂಗ್ಳೂರ್ಗೆ ಹೋಗಿ ಬರ್ತೀವಿ, ಇನ್ನು ಮಾಡ್ತೀವಿ. ಯಾಕಂದ್ರೆ ಅಲ್ಲಿಯೂ ಸರ್ಕಾರ ಮಟ್ಟದಾಗ ನಿರ್ಣಯ ಆಗ್ಬೇಕಂದ್ರೆ ಅಲ್ಲಿಯೂ ಟೈಮ್ ಬೇಕಾಗ್ತಾವೆ. ಅದಕ್ಕೆ ನಾವು ಎಲ್ಲರೂ ಬಂದು ಇಟ್ಕೊಂಡು ಕೂತಿದ್ದೆ. ಈಗ ಇಲ್ಲ ಅಂತಂದ್ರೆ ಏನು ನಾವೇನು ಇಟ್ಟು ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಬಂದು ಇಡೋದ್ರಾಗ ಏನು ಅರ್ಥ ಐತೆ ಹೇಳ್ರಿ? ಇರೋದ ನಾಲ್ಕು ತಿಂಗಳು ನಿಮಗೂ ಗೊತ್ತೈತಿ. ಹೋದ ಹೋದ ಸಲ ಎಷ್ಟು ರೀ, ಮೂರುವರೆ ತಿಂಗಳು ನಡ್ದೈತೆ ಫ್ಯಾಕ್ಟ್ರಿ. ಆಮೇಲೆ ಹನ್ನೆರಡು ತಿಂಗಳದ್ದು ನಾವು ಪಗಾರ ಕೊಡ್ಬೇಕ್ರಿ ಎಲ್ಲರಿಗೂ. ಯಾರಿಗ್ಯಾರು ಪಗಾರ ನಿಂದ್ರಸಕ್ಕಾಗತ್ರೆ? ಎಲ್ಲರೂ ನಿಮ್ಮ ಮತ್ತೆ ರೈತರ ಮಕ್ಕಳು ಅದಾರ ಅಲ್ಲಿ, ಯಾರು ಹೊರಗಿನವ್ರು ಯಾರಿಲ್ಲ.
ಆಯ್ತು ರೀ ಮಾಲಕ್ರ, ನೀವು ನಾ ನಾವು ನಾವು ಮಾತಾಡ್ತಕ್ಕ ಕೇಳ್ರಿ, ನೀವು ನಾವು ಮಾತಾಡ್ತಕ್ಕ ನೀವು ಕೇಳ್ರಿ.
ಆಯ್ತು ಈಗ ಹೇಳ್ರಿ.
ನಾವು ರೈತ ಹಗಲಿ ರಾತ್ರಿ ಕರೆಂಟ್ ಸರಿಯಾಗಿ ಕೊಡೋದಿಲ್ಲ, ಹಾವು ಅನ್ನಿಲ್ಲ ಚೋಳ ಅನ್ನಿಲ್ಲ, ಬೆಳೆದ ಕ್ಯಾಸ ಕಬ್ಬು ಒಂದು ಫ್ಯಾಕ್ಟ್ರಿ ಒಂದು ಹತ್ತು ಟನ್ ಒಂದು ಟನ್ನಿಗೆ ಹತ್ತು ಕ್ವಿಂಟೋಲ್ ಆಗತ್ತೆ. ಹತ್ತು ಕ್ವಿಂಟೋಲಿಂದ ಒಂದು ಕ್ವಿಂಟೋಲ್ ಸಕ್ರೆ ಕಿಮ್ಮತ್ತು ನೀವು ರೊಕ್ಕ ಕೊಡೋಕೆ ನಾ ಯಾಕಂತೀರಿ? ಇವತ್ತು ಕೃಷಿ ರೈತ ಹೆಂಗೆ ಬದುಕಬೇಕು? ಇವತ್ತು ಹಿಂಗಾಗಿ ರೈತರು ಎಷ್ಟು ಸಂಕಷ್ಟದೊಳಗದಾರ. ಮತ್ತು ನೀವು ನನಗೆ ಅದು ಲಾಸ್ ಆಗೈತಿ ಇದು ಲಾಸ್ ಆಗೈತಿ ನಮ್ಗೆ ಇದಾಗೈತೆ ಅಂದ್ರೆ ಆಗ ರೈತನ ಸಹಾಯ ಹೊಡೆದ ಕ್ಯಾಸ ಇನ್ನೊಮ್ಮೆ ಹಾಳಾಗ್ಲಂಗೆ ಮಾಡಿಬಿಡ್ಬೇಕಂತ ನೀವು ಅಂತೀರಿ. ನಮ್ಗೆ ಇದೇ ಪ್ರಶ್ನೆ. ಈಗ ನೋಡಿಲ್ಲ ಎಲ್ಲ ಪ್ಯಾಟ್ರಿ ನಾನು Maharashtra ದೊಳಗೂ ಅಡ್ಡಾಡೀನಿ, ಗುಜರಾತ್ನೂ ಅಡ್ಡಾಡೀನಿ, ಬಿಹಾರ್ನೂ ಅಡ್ಡಾಡೀನಿ, ಎಲ್ಲ ಕಡೆನೂ ಅಡ್ಡಾಡೀನಿ. ಆದ್ರೆ ಕೀಳು ಮೆಟ್ಟದ ಮ್ಯಾಗ ರೇಟ ನಮ್ಮ Karnataka ರಾಜ್ಯದೊಳಗೆ ಇಲ್ಲ ನಮ್ಮ ಫ್ಯಾಕ್ಟ್ರಿ ಒಳಗೆ. ಹೋದ ವರ್ಷನೂ ನೀವು ಬಿಲ್ ಏಟ್ ಕೊಟ್ರಿ, ನೀವು ಭಾಳ ಕಡಿಮೆ ಕೊಟ್ರಿ, ಮತ್ತು ಹಚ್ಚಿ ವರ್ಷನೂ ಕಡಿಮೆನೇ ಕೊಟ್ರಿ. ಮತ್ತು ಹಿಂಗತ್ತೆ ನೀವು ಮಾಡ್ಕೊತ ಹೋದ್ರಿ ಅಂದ್ರೆ ಇವತ್ತು ಒಂದೇ ನೂರು ಬಂದ್ರೆ ಅಂದ್ರೆ ಆ ಒಂದು ಟೈಮ್ಗೆ ಹಿರಿಯ ಗೊಬ್ಬರ ಸಿಗಲ್ಲ ರೈತಗೆ. ಆ ಹಿರಿಯ ಗೊಬ್ಬರ ಸಿಗಲಾಗ ಐದು ನೂರು ಕೊಡೋದು ಆರುನೂರು ಕೊಟ್ಟು ಅವರ ರೈತ ಹಾಕ್ಕೋಬೇಕು. ಆ ಎಲ್ಲ ಅಷ್ಟ್ಕೊಂಡ ಬೆಳೆದ ಮ್ಯಾಗ ನೀವು ಒಂದು ಮೂರು ಸಾವಿರದ ಒಂದು ಐದುನೂರು ಕೊಡಬೇಕಾದ್ರೆ ನೀವು ಏನು ನಮ್ಗೆ ಆಗೋದಿಲ್ಲ, ನಮ್ಗೆ ನಮ್ಮಿಂದ ಕಬ್ಬಿಂದ ಏನು ಲುಕ್ಸಾನ್ ಐತಿ, ಏನು ಸಿಪ್ಪಿ ಮಾರೋದಿಲ್ಲೋ, ಏನು ಎತ್ನಾಲ್ ಮಾರೋದಿಲ್ಲೋ, ಏನು ನಿಮಗೆ ಸಕ್ಕರೆ ಮಾರೋದಿಲ್ಲೋ, ಎಷ್ಟು ರೈತನ ಅಂದ್ರೆ ಈ ಈ ರೈತನ ಸಮಾನ ನೀವು ನೋಡುವಲ್ರಿ, ಬರೀ ನಮ್ಮದ ನೋಡ್ತೀರಿ. ನೀವು ಇದನ್ನ ಕೊಡ್ರಿ. ಏ ಸುಮ್ಕೊಂಡ್ರಿ, ಯಾರು ಮಾತಾಡ್ಬೇಡ್ರಿ, ಮತ್ತೆ ಮಾತಾಡೋರಿ ನೀವು ಮಾತಾಡ್ರಿ, ನಾವು ಹೋಗ್ಬಿಡ್ತೀವಿ ಅತ್ತಾಗ. ಆ ರೈತಗೆ ಒಂದು ಬೆಲೆ, ಇವತ್ತು ರೈತ ಬದುಕಿದ್ರೆ ನಿಮ್ಮ ಫ್ಯಾಕ್ಟ್ರಿ ಬದುಕತ್ತ. ಇವತ್ತು ರೈತನ ಬ್ಯಾಡ ಅಂತ ಸತ್ತು ಅನ್ನೋ ನೀವು ಏನು ಬದುಕ್ತೀರಿ? ಹಾಂ, ಇವತ್ತು ಎಷ್ಟು ಕಷ್ಟ ರೈತಗೆ. ಆ ಅವನು ನಡ ಒಬ್ಬ ಒಂದು ಕನ್ಯಾ ಕೊಡ್ಬೇಕಾದ್ರೆ ರೈತರು ಕೊಡೋಲ್ಲ. ಅಷ್ಟು ಪರಿಸ್ಥಿತಿ ಒಳಗೆ ಎಲ್ಲ ನಮ್ಮ ಸರ್ಕಾರ ಬಂತು, ನಮ್ಮ ಫ್ಯಾಕ್ಟ್ರಿ ಕಾರ್ಖಾನೆಗಳು ಬಂತು. ಇದೇ ಕಾರಣ ನಾವು ಈಗಾದರೂ ಹೇಳ್ತೀವಿ, ಬರ್ರಿ ನಮ್ಗೂಡ್ ಬರ್ರಿ, ಯಾವ Maharashtra ಕ್ಕೆ ಹೋಗೋಣ, ಗುಜರಾತ್ಗೆ ಹೋಗೋಣ, ಏನು ಬಿಹಾರ್ಗೆ ಹೋಗೋಣ. ಮೊನ್ನೆ ನಾ ಇಂಗ್ಲೆಂಡ್ ದೇಶಕ್ಕೆ ಹೋದೆ, ಎಷ್ಟು ತನ್ನ ಮಾಲಿ ತಾನ ಬೆಲೆ ಕಟ್ಟಿ ಬರ್ಬೇಕು ರೈತ. ಯಾವ ಕಾರ್ಖಾನೆ ಒಳಗೆ ನಾವು ಅಲ್ಲ ಔಟ್ ಆಫ್ the ಕಂಟ್ರಿಗೂ ಹೊಕ್ಕಿ ನಾನು. ಅಷ್ಟು ಇದ್ದಾವ ಇದ್ದ ಪರಿಸ್ಥಿತಿ ರೈತಗೈತಂದ್ರೆ ಯಾಕಪ್ಪ ಇದು? ಏನವ ರೈತ ದುಡಿದ್ ಅವ ದೇ ರೈತ ಅವ ಹುಟ್ಟುವಾಗ ಏನ್ರ ದೇವ್ರ ಅನ್ಯಾಯ ಮಾಡ್ಯಾನ ಅಂತೀನಿ ನಾನು. ಇಷ್ಟು ಒಂದು ಹಣೆ ಬರ್ತದೆ. ಹಾಂ, ಈಗ ನಿಮ್ಮ ಅಂತಾರು ಒಂದು ವರ್ಷ ಗಂಟೆನ ಆಳಿನ ಪಗಾರ ಕೊಡ್ಬೇಕು. ಹೌದು, ನೀನು ಈಗ ರೈತ ಹೆಂಗೆ ನೋಡ್ಬೇಕು? ನಾಲ್ಕುನೂರು ರೂಪಾಯಿಗೆ ಒಂದು ಆಳು, ಅಷ್ಟಕ್ಕೊಂದು ಆಳಿನ ಪಗಾರ ಕೊಟ್ಟು ಕರೆಂಟ್ ಕೊಡ್ದೆ ಆರು ತಾಸು, ಅದು ಆರು ತಾಸಿನಾಗ ಒಂದು ತಾಸು ಹೋಗೇ ಬಿಟ್ಟತ್ತೆ. ಐದು ತಾಸಿನಾಗ ಕಬ್ಬು ಒಣಗ್ತೇನೋ ಇದು ಬಿಡ್ತೇನೋ ಹಗಲಿ ಅನ್ನೋಲ್ಲ ರಾತ್ರಿ ಇಟ್ಟು ದುಡ್ದು ಕ್ಯಾಸ ನೀವು ಮೂರು ಸಾವಿರದ ಐನೂರು ಕೊಡ್ದಲ್ಲ, ನಾವು ಅಲ್ಲಿ ಹಾಕ ಅವ್ರ ರೇಟ್ ಐತೀವ್ರಿ. ನೋಡ್ರಿ ಸಾಹೇಬ್ರ, ನೀವು ಕೊಡ್ತೀನಿ ಅಂದ್ರೆ ಇದು ಮಾಡಿರಿ, ಕೊಡ್ಲಿಕ್ಕಂದ್ರೆ ಅದಕ್ಕೆ ತೀರ್ಮಾನ ಐತಿ. ನಾ ಕೇಂದ್ರದೊಳಗೂ ನಮ್ಮ ಆಫೀಸ್ ಐತಿ, ದಿಲ್ಲಿ ಒಳಗೆ ನಮ್ದು ಆಫೀಸ್ ಐತಿ, ನಾವೇನು ಅದಕ್ಕೇನು ಇದಲ್ಲ, ಅದಕ್ಕೇನು ಮಾಡ್ಬೇಕು ಅನ್ನೋದು ನಮಗೈತಿ. ಮತ್ತು ಅಲ್ಲಿ ಮಟ್ಟ ನಮ್ಮದು ಮನಿಯೂ ಕೊಡ್ತೀವಿ. ಈ ಮನೆ ಪ್ರಕಾರ ನೀವು ಒಂದಿಟ್ಟು ಮಾಡಬೇಕು. ನಾವು ಇವತ್ತು ಸುಮ್ ಮನೆ.
ಇವತ್ತು ಈ ಬಿಸಿ ಇವತ್ತು ರಾಜ್ಯ ಸರ್ಕಾರಕ್ಕೂ ತಟ್ಟದಂತಾಗಿದೆ. ಇವತ್ತು ಅನೇಕ ಮಾಲೀಕರ ನಿಲುವೇನು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಿರೂರಿನ ಭಾಗದ ಕಬ್ಬಿನ ರೈತರು ಇವತ್ತು ಒಂದು ಸರಿಯಾದಂತಹ ನಿಗದಿ ಮಾಡಿ ಬೆಲೆಗೆ ಅಂತ ಹೇಳಿ ಇವತ್ತು ಒಂದು ಫ್ಯಾಕ್ಟ್ರಿಗೆ ಬಂದಿದ್ದಾರೆ. ಸೊ ಈ ಶುಗರ್ ಫ್ಯಾಕ್ಟ್ರಿಯ ಮಾಲೀಕರು ಏನು ಹೇಳಿದ್ರು ಅನ್ನುವಂಥದ್ದನ್ನ ಸ್ವತಃ ರೈತ ಆಗಿರುವಂತಹ ಮುತ್ತಪ್ಪ ಹಿರೇಕೊಂಬಿ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ ತಾವು ಬಂದು ಫ ಮೆಲ್ಬ್ರೋ suger ಫ್ಯಾಕ್ಟ್ರಿಗೆ ತಾವು ಮನವಿಯನ್ನು ಕೊಟ್ರಿ, ಏನಂದ್ರು, ಏನಾಯಿತು ಅಂತ?
ಸರ, ನಮಗೆ ಕಬ್ಬಿಂದು ಮೂರುವರೆ ಸಾವಿರ ರೂಪಾಯಿ ನಿಗದಿ ಬೆಲೆ ಬೇಕು, ಬೆಂಬಲ ಬೆಲೆ ಬೇಕು ಒಂದು. ಮತ್ತೊಂದು ಈಗ ಏನು ಮಾಡ್ಯಾರಂದ್ರೆ, ಈಗ ಮೂರು ವರ್ಷ ಆತು ಫ್ಯಾಕ್ಟ್ರಿ ಆಗಿ ಎಲ್ಲ ಫ್ಯಾಕ್ಟ್ರಿಗಿಂತ ಕಡಿಮೆ ರೇಟ್ ಕೊಟ್ರು. ಎರಡನೇದ್ದು ಮತ್ತು ಈಗ ಏನಾಗೈತಪ್ಪ ಅಂದ್ರೆ, ನಮ್ಮ ರೈತರಿಗೆ ರಾತ್ರಿ ದುಡಿದು ಒಂದು ಮಳೆ ಅನ್ನಲಿಲ್ಲ, ಚಳಿ ಅನ್ನಲಿಲ್ಲ, ದುಡಿದ ಕ್ಯಾಸ್ ಎಲ್ಲರೂ ರೈತರನ್ನ ತುಳಿಯಾಕತ್ತೀರ. ಅದಕ್ಕೆ ನಾವು ಈ ಸಲ ಮನವಿ ಎದಕ್ಕೆ ಕೊಡಕ್ಕೆ ಬಂದೀವಿ ಅಂದ್ರೆ, ಈಗ ಒಂದನೇದು ಎಚ್ಚರಿಕೆ ಅಂದ್ರೆ ಬೆಂಬಲ ಕೊಡಕ್ಕೆ ಬಂದೀವಿ. ರೈತರಿಗೆ ಮೂರುವರೆ ಸಾವಿರ ರೂಪಾಯಿ ಕೊಡ್ರಿ ಅಂತೇಳಿ ಮನವಿ ಕೊಡಕ್ಕೆ ಬಂದೀವಿ. ಅದಕ್ಕಾಗಿ ಇದಕ್ಕೆ ಇದು ಮಾಡಲಿಲ್ಲ ಅಂದ್ರೆ ಮುಂದಿನ ಸಲ ಇನ್ನು ಹೋರಾಟ ಸಿದ್ಧವಾಗಿ ಮಾಡ್ತೀವಿ.
ಸರಿ, ಈ ಮೊದಲೇ ತಿಳಿಸಿದ್ರ ಹೇಗೆ ಅನ್ನುವಂಥದ್ದು ಮಾಲಕರಿಗೆ
ಇಲ್ಲ, ಇದೇ ಫಸ್ಟು. ಈಗ ನಾವು ಮನವಿ ಕೊಡಕ್ಕೆ ಬಂದಿದ್ದೆ ಇದೇ ಫಸ್ಟು.
ಏನು ಹೇಳಿದ್ರು ಅನ್ನೋದು?
ಅವರು ಈಗ ಎಲ್ಲ ಫ್ಯಾಕ್ಟ್ರಿಯಾರು ಏನು ಕೊಡ್ತಾರ ಆ ರೇಟು ನಾವು ಹಾಕಿ ಕೊಡ್ತೀವಿ ಅನ್ನೋ ಮಾತು ಅಂದಾರ. ಮತ್ತು ಆದರೂ ಏನಂತಾರ, ಒಂದು ಜಿಲ್ಲಾದಾಗ ಕಡಿಮೆ ಒಂದು ಜಿಲ್ಲಾದಾಗ ಹೆಚ್ಚು ಅನ್ನೋ ಮಾತು ಮಾತಾಡ್ಯಾರ. ಒಂದು ಜಿಲ್ಲಾದಾಗ ಹೆಚ್ಚು ಒಂದು ಜಿಲ್ಲಾದಾಗ ಕಡಿಮೆ ಅನ್ನೋದು ನಮಗೆ ಬೇಡ. ನಮಗೇನು Karnataka ರಾಜ್ಯದೊಳಗೆ ಎಲ್ಲರೂ ರೈತರು ಒಂದೇ ಹೌದಲ್ಲ, ಎಲ್ಲ belagavi ಜಿಲ್ಲಾದೊಳಗೆ ಅಲ್ಲೆಲ್ಲ ಏನು ಘೋಷಣೆ ಆಕತ್ತೆ ಆ ರೇಟ್ ಕೊಡ್ಬೇಕಂತೇಳಿ ನಾವು ಬದ್ಧವಾಗಿ ನಿಂತೀವಿ.
ಓಕೆ, ಮುಂದಿನ ಮುಂದಿನ ಒಂದು ನಡೆ ಅನ್ನುವಂಥದ್ದು,
ಮುಂದಲೇ ನಡೆ ಅಂದ್ರೆ ಹೋರಾಟ ಸಿದ್ಧ, ಹೋರಾಟಕ್ಕೆ ಸಿದ್ಧ.
ಇದಿಷ್ಟು ಇದಿಷ್ಟು ಮುತ್ತಪ್ಪ ಹಿರೇಕುಂಬಿ ಅವರ ಮಾತುಗಳಾಗಿತ್ತು. ಇವತ್ತು ಎಲ್ಲ ಫ್ಯಾಕ್ಟ್ರಿಗಳು ಏನು ಒಂದು ಬೆಲೆಯನ್ನು ಘೋಷಣೆ ಮಾಡ್ತವೆ, ಅದೇ ರೀತಿಯೂ ಈ ಶಿರೂರಿನಲ್ಲಿರುವಂತಹ ಮೆಲ್ಬ್ರೋ suger ಒಂದು ಫ್ಯಾಕ್ಟ್ರಿ ಏನಿದೆ ಅದು ಸಹ ಘೋಷಣೆ ಮಾಡಬೇಕು ಅಂತ ಹೇಳಿ ಮುತ್ತಪ್ಪ ಹಿರೇಕುಂಬಿ ರೈತ ಹೋರಾಟಗಾರರು ಮತ್ತು ಅನೇಕ ರೈತರ ಒತ್ತಾಯ ಆಗಿರುವಂಥದ್ದು.